ಜೈ ಹಿಂದ್ ದೋಸ್ತ, ನಾನು ನಿಮ್ಮ ಬಸವರಾಜ್ ಲಗಳಿ. ಎಲ್ಲರೂ ನಂಗೆ ಸುಮಾರು ಕಾಲ್ ಮೆಸೇಜ್ ಮಾಡ್ತಾ ಇದ್ರಿ, ಸರ್ ಉಚಿತ ಆರ್ಮಿ ಕೋಚಿಂಗ್ ಸೆಂಟರ್ ಇದ್ರೆ ಹೇಳಿ, ಅಷ್ಟು ದುಡ್ಡು ಕೊಟ್ಟು ನಮ್ಗೆ ಹೊರಗಡೆ ಎಲ್ಲ ಕಲೀಲಿಕ್ಕಾಗಲ್ಲ. ಸೊ ಅಂತಹ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶ ಅಂತ ನಾನು ಹೇಳ್ತೀನಿ. ಯುವ ಮಾರ್ಗ ಉಚಿತ ಆರ್ಮಿ ಕೋಚಿಂಗ್ ಸೆಂಟರ್ ಬಾಗಲಕೋಟೆ ಹಾಗೂ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಸೇವಾ ಸಮಿತಿ ಹಾಗೂ ಶ್ರೀ ಗುರು ಕುಮಾರೇಶ್ವರ ಮಠದ ಜೀರ್ಣೋದ್ಧಾರ ಸೇವಾ ಸಮಿತಿ ಬೆಳಗಾಲ್ಪೇಟೆ ಇವರ ಸಹ ಆಶ್ರಯದಲ್ಲಿ ಮಾತೋಶ್ರೀ ರುದ್ರಮ್ಮ ಗುರುಪಾದಪ್ಪ ಸ್ಮಾರಕ ಟ್ರಸ್ಟ್ ಇವರ ಸಹಯೋಗದೊಂದಿಗೆ ಅಗ್ನಿವೀರ್ ಆರ್ಮಿ ಕೋಚಿಂಗ್ ಕ್ಯಾಂಪನ್ನು ಎರಡು ಎರಡು ರಾಜ್ಯದಲ್ಲಿಯೇ ದ್ವಿತೀಯ ಬಾರಿಗೆ ಬಟ್ಟೆ, ವಸತಿ, ಸಮವಸ್ತ್ರ ಪ್ರತಿಯೊಂದು ಉಚಿತವಾಗಿ ಕೊಟ್ಟು ಒಂದು ತಿಂಗಳುಗಳ ಕಾಲ ಉಚಿತ ತರಬೇತಿಯನ್ನು ನೀಡುತ್ತಾ ಬಂದಿದೆ. ತರಬೇತಿದಾರರಾದ ಕೆ ರಾಘವೇಂದ್ರ ಸರ್ ಅವರು ನಿವೃತ್ತ CRPF ಯೋಧರು ಹಾಗೂ ಯುವ ಮಾರ್ಗ ಕೋಚಿಂಗ್ ಸೆಂಟರ್ ಮಾರ್ಗದರ್ಶಕರು ಮತ್ತು ತರಬೇತಿದಾರರು. ಸುಮಾರು ಈ ಯುವ ಮಾರ್ಗ ಕೋಚಿಂಗ್ ಸೆಂಟರ್ದಲ್ಲಿ 300ಕ್ಕೂ ಅಧಿಕ ಅಭ್ಯರ್ಥಿಗಳು ಈ ತರಬೇತಿಯನ್ನು ಪಡೆದು ತಾಯಿ ಭಾರತಾಂಬೆ ಸೇವೆಯಲ್ಲಿ ನಿರತರಾಗಿದ್ದಾರೆ. ಅರೆ ಸೇನಾ ಪಡೆಗಳಾಗಲಿ, BSF, CRPF, ITBP ಮುಂತಾದವುಗಳಲ್ಲಿ ತಾಯಿ ಭಾರತಾಂಬೆ ಸೇವೆಯನ್ನು ಮಾಡುತ್ತಿದ್ದಾರೆ. ಅಗ್ನಿವೀರದಲ್ಲಿ ಮೊನ್ನೆ ಮೊನ್ನೆ ನಡೆದಂಥ ರ್ಯಾಲಿಯಲ್ಲಿ ಪಾಸ್ ಆಗಿದ್ದಾರೆ 35 ಜನ. ಜೊತೆಗೆ ಈ ತರಬೇತಿ ನಡೆಯುವಂಥ ದಿನಾಂಕ 26/5/2024ರಿಂದ 25/6/2024ರವರೆಗೆ ಒಂದು ತಿಂಗಳು ಈ ತರಬೇತಿ ನಡೆಯುತ್ತದೆ. ಹಾಗೂ ತರಬೇತಿ ನಡೆಯುವಂತಹ ಸ್ಥಳ ಗುರು ಕುಮಾರೇಶ್ವರ ಮಠದ ಮೈದಾನ, ಬೆಳಗಾಲ್ಪೇಟೆ, ತಾಲೂಕು ಹಾನಗಲ್. ಇಂತಹ ಅವಕಾಶವನ್ನು ಕೈ ಚೆಲ್ಲಬೇಡಿ, ಇಂತಹ ಅವಕಾಶವನ್ನು ಸದುಪಯೋಗ ಪಡೆದುಕೊಳ್ಳಿ, ತಾಯಿ ಭಾರತಾಂಬೆ ಸೇವೆಯಲ್ಲಿ ಪಾಲ್ಗೊಳ್ಳಿ ಅಂತ ನಾನು ಶುಭ ಹಾರೈಸ್ತೀನಿ. ಜೈ ಹಿಂದ್, ಜೈ ಭಾರತ್, ಭಾರತ್ ಮಾತಾ ಕಿ ಜೈ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಇವ್ರ ನಂಬರ್ ಕೊಟ್ಟಿರ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ಕೇಳಿ ವಿಚಾರಿಸಿ.